ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತೆಲ್ಲಪ್ಪ ಇದ್ದೀವಿ ಅಂದರೆ ಆಗಲೇ ಪ್ರಸಿದ್ಧಿಯಾಗಿರುವಂತಹ ಚಾಮುಂಡೇಶ್ವರಿ ದೇವಸ್ಥಾನ ಏನಿದೆ ಗೌಡಗೆರೆಯಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಏನು ನಡೆಯುತ್ತೆ, ಇಲ್ಲಿನ ಒಂದು ದೇವಸ್ಥಾನದ ಬಗ್ಗೆ ಇರ್ಬೋದು, ಇಲ್ಲಿ ಬಸವಪ್ಪನ ಬಗ್ಗೆ ಇರ್ಬೋದು, ಪ್ರತಿಯೊಂದು ವಿಡಿಯೋನೂ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ನೋಡೋಣ ಬನ್ನಿ ಏನೇನಿದೆ ಇಲ್ಲಿ, ಇಲ್ಲಿನ ದೇವಸ್ಥಾನದಲ್ಲಿ ಪ್ರತಿಯೊಂದು ಆಚಾರ ವಿಚಾರಗಳಿರ್ಬೋದು, ಪ್ರತಿಯೊಂದು ಏನಿದೆ ಎಲ್ಲ ತಿಳ್ಕೊಂಡು ಹೋಗೋಣ. ಇಲ್ಲಿ ಸ್ವಾಮೀಜಿ ಏನೋ ಇದ್ದಾರಂತೆ ಒಬ್ಬರು, ಅವ್ರನ್ನ ಕೇಳೋಣ, ಏನು ಹೇಳ್ತಾರೆ ಕೇಳೋಣ. ಮತ್ತು ಆ ದೇವಸ್ಥಾನದ್ದು ಏನೋ ಕಾಯಿಗಳು ಹೊಸ್ದಾಗಿ ಮಾಡ್ತಿದ್ದಾರೆ, ಅದ್ರದ್ದು ಏನಿರುತ್ತೆ ನೋಡೋಣ, ಕೇಳೋಣ, ಏನು ಹೇಳ್ತಾರೆ ನೋಡೋಣ ಬನ್ನಿ. ಸೊ ಯಾರೆಲ್ಲ ಮೊದಲಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೆ ಕಾಣ್ತಿರ್ಬೋದಲ್ಲ ನೋಡಿ, ಅದೇ ಏನು ಚಾಮುಂಡೇಶ್ವರಿ ವಿಗ್ರಹ ಇದೆ. ಪಂಚಲೋಹದಿಂದ ಮಾಡಿರುವಂತಹ ವಿಗ್ರಹ ಇದು. ಈ 5 ಲೋಹನ ಉಪಯೋಗಿಸಿ ಮಾಡಿರುವಂತಹ ವಿಗ್ರಹ ಇದು. ಸೊ ನೋಡೋಣ ಬನ್ನಿ ಹೆಂಗಿರುತ್ತೆ ಮುಂದೆ ಎಲ್ಲ. ದಾಸೋಹ ಆ ಕಡೆ ಇರೋದು ದಾಸೋಹ, ಇಲ್ಲಿರೋದು ದೇವಸ್ಥಾನ, ಈ ಕಡೆ ಇರೋದೇನಿದೆ ಬಸವಪ್ಪಂದು ಕೊಟ್ಟಿಗೆ ಇರೋದೆ, ಅದ್ರದ್ದೇನಿದೆ ಬಸವಪ್ಪನ ಮನೆ ಇದೆ. ಸೊ ಬನ್ನಿ, ಆ ಕಾಯ್ದೆ ಇರ್ಬೋದು ಮತ್ತು ಅಲ್ಲಿನ ಆಚಾರ ವಿಚಾರಗಳು ಪ್ರತಿಯೊಂದು ತಿಳ್ಕೊಂಡು ಬರೋಣ ಬನ್ನಿ. ಕೇಳೋಣ ಏನಂತಾರೆ ಆ ಯಜಮಾನರು, ಕೇಳಿ ತಿಳ್ಕೊಂಡು ಬರೋಣ ಬನ್ನಿ.
ಇಲ್ಲಿ ಉಪ್ಪನ್ನ ತಂದು ಸುರಿದವ್ರೆ, ಏನ್ಗೆ ಅಂತ ಗೊತ್ತಿಲ್ಲ.
ನಮಗೂ ಅದೇ ಅರ್ಥ ಆಯ್ತಲ್ಲ ಗುರು,
ಇಲ್ಲಿ ನೋಡಿದ್ರೆ ಉಪ್ಪಿನ ರಾಶಿ ಐತೆ, ಆ ಕಡೆ ನೋಡಿದ್ರೆ ಕಾಯಿನ ರಾಶಿ ಐತೆ. ತೋರಿಸ್ತೀವಿ ಬನ್ನಿ ಫ್ರೆಂಡ್ಸ್.
ಏನೋ ಈ ಥರ ಕಾಯಿ ಗುಡ್ಡಿ ಹಾಕೋರೆ ಗುರು, ಏಂತ ಗುಡ್ಡಿ ಹಾಕೋರೆ ಅಂತಾನೆ ಅರ್ಥ ಆಯ್ತಲ್ಲ ಗುರು.
ನೋಡಿ, ಈ ತರ ಕಾಯಿ, ಈ ತರ ಎಲ್ಲ ಬಂದವರೆಲ್ಲ ಕಾಯಿ ಕಟ್ಟಿ ಕಟ್ಟಿ ಹೋಗ್ತಾ ಇದಾರೆ. ಈ ಮೊದಲು ಬಂದಾಗ ಈ ತರ ಇರ್ಲಿಲ್ಲ.
ಎಲ್ಲ ತಕೋ ಕಟ್ಟವ್ರಾ? ಹ್ಞೂ ಮಚ, ಹಂಗೆ ಬಿಟ್ಟವ್ರೆ ಕಣ್ಲ, ಕಟ್ಟಾಕ್ತಾನೆ. ಏಂತಕ್ಕಿರ್ಬೋದು?
ಐತೆ 7:15ಗೆ, ಅದಕ್ಕೇನೆ.
ಯಾರು ಒಂದು ಬಾಕಿ ಅಲ್ವಲ್ಲ, ಯಾಕೆ ಕವಿಗಳೆಲ್ಲ ಕೆತ್ತನೆ ಮಾಡ್ಬಿಟ್ಟವ್ರು ಗುರು. ಇವ್ರ ಹಬ್ಬ ಮಾತ್ರ ಗೊತ್ತಾಯ್ತು ಹರಿಹರ ಅಂತ.
ಇಲ್ಲಿ ಏನಾರು ಬರೈತನೋ
ಏನೋ ಬರ್ದವ್ರೆ ಕಣ್ಲ ಅದರಲ್ಲಿ, ಮಹಾಕವಿ ಕವಿರತ್ನ ಕಣ
ಕವಿರತ್ನ ಕಾಳಿದಾಸ ಅವ್ರು ಇವರೇ ನೋಡ್ಕೊಳ್ಳಿ.
ನೋಡ್ರಪ್ಪ, ರನ್ನ ಅಂತ ಇವರು,
ಇವರು ಈ ಬಾವುಟ
ರನ್ನ. ಇವು ಬಾವುಟ ಏನೋ ಹಿಂಗ್ ಮಾಡ್ಬಿಟ್ಟವ್ರೆ, ಇರ್ಲಿ ಪರವಾಗಿಲ್ಲ ಬಿಡ, ಹಾಕೋರಲ್ಲ ಅದು ಖುಷಿ.
ಎಲ್ಲ ಧೂಳು ಮಾಡ್ಬಿಟ್ಟಿದ್ದಾರೆ. ಇವರು ಕುಮಾರ.
ಹ್ಞೂ ಹೋಗು. ಈ ಬಸಪ್ಪನೇ ಇದೆ ಅಲ್ವಾ ವರ್ತೂರ್ ಸಂತೋಷ್ ಕೊಟ್ಟಿರೋದು? ಹಾಂ, ಈಗ ಎಷ್ಟು ವರ್ಷ ಆಗಿದೆ ಅಣ್ಣ ಈ ಬಸಪ್ಪ ತಗೊಂಡು? 2 ವರ್ಷನಾ? ವರ್ತೂರ್ ಸಂತೋಷ್ ಅವ್ರ ಹತ್ರ ತಗೊಂಡಿರೋದು ಇದೆ ಅಲ್ವಾ?
ಕುಳಗಳು.
ಹಾಂ, ಎಷ್ಟು ಜನ ಕುಳಗಳವ್ರೆ?
ಇಲ್ಲ ಇಲ್ಲ, ಆ ಥರ ಹಾಂ ಹಾಂ ಹಾಂ, ಆ ಥರ ಇಲ್ಲ.
ಏನಿಲ್ಲ ಅಲ್ಲ? ಹ್ಞೂ,
ಇದು ಸ್ವಂತ ಜಾಗ ಅವ್ರದ್ದು, ಸ್ವಾಮಿಗಳ್ದು ಸ್ವಂತ ಜಾಗ ಇದು.
ಸ್ವಾಮಿಗಳದ್ದು ಸ್ವಂತ ಜಾಗದಲ್ಲಿ ಮಾಡಿರೋದು.
ಸ್ವಂತ ಜಾಗ ಅವ್ರದ್ದು 2.5 ಎಕರೆ ಇದೆ
ಹ್ಞೂ ಹ್ಞೂ, ಏನು ಈ ಸುತ್ತ ಪ್ಲಾಟು?
ಫ್ಲ್ಯಾಟು. ಅವ್ರ ಜಮೀನಲ್ಲಿ ಅವ್ರು ಮಾಡ್ಕೊಂಡವ್ರೆ, ಟ್ರಸ್ಟ್ ಮಾಡ್ಕೊಂಡವ್ರೆ, ದೇವಸ್ಥಾನ ಟ್ರಸ್ಟ್ ಅದೇ.
ಹ್ಞೂ, 2.5 ಎಕರೆ. ಹ್ಞೂ,
ಹಂಗಾಗಿ ಆ ಟ್ರಸ್ಟಲ್ಲಿ ನಡೀತಾರ.
ಈ ಟ್ರಸ್ಟಲ್ಲೇ ನಡೀತಾ ಇರೋದು. ಈಗ ಎಷ್ಟು ವರ್ಷ ಆಯ್ತಣ್ಣ ಇದು ಆಗಿ?
ಇದೊಂದು 25 ವರ್ಷ ಆಯಿತು ಪ್ರಾರಂಭ ಆಗಿ.
ಅಂದರೆ ದೇವಸ್ಥಾನನಾ?
ಆ ದೇವಸ್ಥಾನ ಪ್ರಾರಂಭ ಆಗಿ 23 ವರ್ಷ ಆಯಿತು.
ಹ್ಞೂ ಹ್ಞೂ
ಇದು ಏನು ಅಂತಂದ್ರೆ ಬರೀ ಕೇವಲ ಒಂದು 10 by 10 ಪ್ರಾರಂಭ ಆಯಿತು.
ಹ್ಞೂ
ಆಮೇಲೆ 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 ಭಕ್ತರು ಜನ ಬರೋಕ್ಕೆ ಶುರು ಆದರು. ಏನೋ ಒಂದು ದೇವಿ ಮಹಿಮೆ.
ಹ್ಞೂ
ಆಮೇಲೆ ತಿರ್ಗಿ ಅಲ್ಲೊಂದು ದೇವಸ್ಥಾನ ಮಾಡಿಸ್ತು.
ಹ್ಞೂ
ಅದೆಲ್ಲ ತೆಗೆದ್ಬಿಟ್ಟು ಮತ್ತೆ ಇದು ಕಲ್ಲೊಂದು ಯಾರೋ ಬಂದೆಲ್ಲ ಮಾಡಿ ಇದು ಮಾಡಿಕೊಂಡು ಇವಾಗ.
ಹ್ಞೂ, ಈಗ ರೀಸೆಂಟಾಗಿ ಮಾಡಿದಲ್ಲಣ್ಣ, 5 ವರ್ಷ ಆಗಿರ್ಬೇಕೇನೋ ಮೇ ಬಿ.
ಇದೊಂದು ಒಂದು 5 ವರ್ಷ ಆಗದೆ.
ಹಾಂ,
ಇದು ಮಾಮ. ಹಾಂ, ಯಾವ್ದು ಇದು ಮಾಡಿ ಮಾಮ ಒಂದು 5-6 ವರ್ಷ ಆಗ್ಲಿಲ್ವಾ?
ಇದು ಮಾಡಿ ಅಣ್ಣ, ದೇವಿ ವಿಗ್ರಹ ಮಾಡಿ
3 ವರ್ಷ, 3 ವರ್ಷ.
ಹಾಂ, 3 ವರ್ಷ. ನಾವು ಮಹಾಮಸ್ತಾಭಿಷೇಕ 3 ವರ್ಷ ಆಯ್ತು.
3 ವರ್ಷ ಆಗೈತೆ.
3 ವರ್ಷ ಆಗದೆ. ಹಿಂದೆ ಇಲ್ಲ ಇಲ್ಲ, ಇದೆಲ್ಲ ಬ್ಲೂ ಪ್ರಿಂಟ್ ಅಲ್ಲ, ಅದೇ ಅಲ್ಲಿ ಇದರಲ್ಲಿ.
ಇದ್ರ ವಿಶೇಷತೆ ಏನಣ್ಣ? ಹ್ಞೂ, ಇದ್ರ ವಿಶೇಷತೆ ಏನಾದರೂ ಆಯ್ತಾ?
ಅದು ಪಂಚಲೋಹದ ಪ್ರತಿಮೆ ಅದು.
ಹ್ಞೂ, ಅಂದರೆ ಪಂಚಲೋಹಗಳನ್ನ ಮಾಡಿ ಮಾಡಿರೋದು ಇಲ್ಲೇ.
ಹೌದು, ಇಲ್ಲೇ ಮಾಡಿದ್ದು, ಇಲ್ಲೇ ಇಲ್ಲೇ ಮಾಡಿ.
ಅಂದರೆ ಇಲ್ಲಿನ ಸುತ್ತ ಜನಗಳು ಏನೈತೆ, ಜನಗಳ ಹತ್ರ ಈಸ್ಕೊಬಂದು ಅವ್ರವರೇ ಬಂದು ತಗೊಂಬಂದು ಕೊಟ್ಟಿರೋದು.
ಹಾಂ, ಅವರೇ ಈ ಕಂಚು, ಬೆಳ್ಳಿ, ಚಿನ್ನ, ತಾಮ್ರ, ಹಿತ್ತಾಳೆ ಇದೆಲ್ಲ ಸೇರಿ ಒಬ್ಬರು ಮುಸಲ್ಮಾನರು ಬಂದು ಇಲ್ಲೇನೆ, ಅವು ಕಾರ್ಮಿಕರು, ಸೊ ಮುಸ್ಲಿಮ್ಸ್ ಮಾಡಿದವ್ರು ಇದನ್ನ.
ಹ್ಞೂ ಹ್ಞೂ ಹ್ಞೂ, ಮುಸ್ಲಿಮ್ಸು. ಹಾಂ, ಈ ವಿಗ್ರಹ ಮಾಡ್ರು ಮುಸ್ಲಿಮೇನ?
ಎಷ್ಟೋ ಒಂದು 2 ವರ್ಷ ಆಯ್ತಲ್ಲ ಮಾಮ, 2 ವರ್ಷ ಆಯ್ತು ಕೆಲಸ ಮಾಡ್ಬೇಕಾರೆ.
ಹೌದಾ?
2 ವರ್ಷ ಹಿಡಿತು.
2 ವರ್ಷ ಸತತವಾಗಿ 2 ವರ್ಷ ಹಿಡೀತು ಕೆಲಸ ಇದು ಮಾಡ್ಬೇಕಾರೆ.
ಸ್ವಲ್ಪ ಹಿಂದೆನೇ ಇರು ಮಚ್ಚ. ಹ್ಞೂ
ಈಗ ಇದು ಜಾಸ್ತಿ ಭಕ್ತರು
ಇದೆಲ್ಲ ಶುರುವಾಗಿ ಒಂದು 6 ತಿಂಗಳಾಯ್ತು ಅಷ್ಟೇ. ಈ ಬೆಟ್ಟ ಮಾಡಿ
ಹ್ಞೂ,
ಈ ಒಳಗಡೆ ಎಲ್ಲ ಒಂದು ಇದು ಗುಹೆಯಲ್ಲಿ ಮಾಡ್ತಾವ್ರೆ, ಒಳಗಡೆ
6 ತಿಂಗಳಾಯ್ತು.
ಒಳಗಡೆ.
ಒಳಗಡೆ ಮ್ಯೂಸಿಯಂ ಥರ ಮಾಡ್ತಾವ್ರೆ.
ಹಾಂ, ಅಲ್ಲಿ ಏನು ಮಾಡೋಕ್ಕೆ ಒಳಗಡೆ?
ಅಲ್ಲೇನು ಅಂತ ಅಂದರೆ ಈಗ ರೈತನ ಜೀವನ, ರೈತನ ಬದುಕು, ಅವನ ಒಕ್ಕಣೆ, ಅವನು ಹೆಂಗೆ ಬೆಳಿತಾನೆ, ಅದೊಂದು ಒಂದು ಕತೆ
ಹ್ಞೂ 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 ಹ್ಞೂ
ಒಂದ್ ಕಡೆ ಬಂದವನೆ ಅಂತ ಒಂದ್ ಕಡೆ, ಅದೊಂದ್ ಸೈಡು.
ಹೇಳ್ತಕ್ಕಂಥದ್ದು ಒಂದು ಒಂದು ಸೈಡು.
ಹ್ಞೂ
ನದಿಗಳು, ನದಿಗಳ ಉಗಮ ಸ್ಥಾನ, ಗಂಗೆ, ಕಾವೇರಿ, ಯಮುನಾ, ಈ ಉಗಮ ಸ್ಥಾನ ಹೆಂಗಾಯಿತು, ಎಲ್ಲಿ ಹುಡ್ತವೆ, ಏನು ಅಂತೇಳಿ ಅದರ ಒಂದು ಚರಿತ್ರೆ, ಇತಿಹಾಸ.
ಹ್ಞೂ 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 ಹ್ಞೂ
ನಮ್ಮ ರಾಜ್ಯದ ರಾಜ ಮಹಾರಾಜರು, ಉದಾಹರಣೆಗೆ ನಮ್ಮ ಮೈಸೂರು ಮಹಾರಾಜ ಒಡೆಯರ್ ಇರ್ಬೋದು, ವಿಜಯನಗರ ಸಂಸ್ಥಾಪಕರಿರ್ಬೋದು, ಈ ರೀತಿ
ಹ್ಞೂ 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 ಹ್ಞೂ
ಅದೊಂದು ಸೈಡು
ಅದೊಂದು ಸೈಡು ಇತಿಹಾಸದ ಪುಟವನ್ನು ತೆರೆದಿಡ್ತಕ್ಕಂಥ ಒಂದು ಕಾರ್ಯಕ್ರಮ.
ಹಾಂ,
ಅದೊಂದು ಜನರಿಗೆ ಗೊತ್ತಾಗಬೇಕು, ಇತ್ತೀಚಿನ ಜನರಿಗೆ ಗೊತ್ತಾಗಬೇಕು ಗೊತ್ತಾಗಬೇಕು ಒಂದು
ಗೊತ್ತಾಗಬೇಕು ಅಂತ.
ಕವಿಗಳು ರನ್ನ, ಪಂಪ, ಜನ್ನ,
ಕಾನ್ಸ್ ಅಂತ. ಹಾಂ,
ಹಾಂ, ನೋಡಿದೆ ಅದು ಈಗ ಮಾಡಿರೋದಲ್ವ ಅದು?
ರಾಘವಾಂಕ.
ಈಗಲೂ ಮಾಡಿರೋದು ಅದು.
ಹೌದು ಹೌದು ಹೌದು. ಇನ್ನು ನಮ್ಮ
ಅದು ಅಲ್ಲಿ ಮುಳುಗಕ್ಕೆ, ಒಳಗಡೆ
ಹಾಂ.
ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಈ ಕವಿಗಳು
ಮುಳುಗಕ್ಕೆ.
ಹ್ಞೂ
ನಮ್ಮ ನಾಡಿನ ಕವಿಗಳ ಬಗ್ಗೆ ಒಂದಷ್ಟು ಇತಿಹಾಸವನ್ನು ಸಾರ್ತಕ್ಕಂಥದ್ದು, ಅವ್ರ ಹಿನ್ನೆಲೆ, ಅವರ ಜನ್ಮಸ್ಥಳ, ಅವ್ರ ಕೊಡುಗೆ ಏನು, ಅವ್ರ ಕೃತಿಗಳೇನು ಅಂತಕ್ಕಂಥದ್ದು ಇನ್ನೊಂದು ವಿಚಾರ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಮಾಡಬೇಕು ಅಂತೇಳಿ. ಆಮೇಲೆ ಹಿಂದಿನ ಶೈಲಿ ನಾವೇನು ಈಗ ಹಳ್ಳೀಲಿ ಹಿಂದೆ ಏನು ಉಪಯೋಗಿಸ್ತಿದ್ದೋ, ಈಗ ನಾವು ಒಳ್ಕಲ್ಲು ಉಪಯೋಗಿಸ್ತಿದ್ದೋ, ಒನಕೆ ಉಪಯೋಗಿಸ್ತಿದ್ದೋ, ಮತ್ತು ಈ ರೋಣ್ಗಲ್ಲು ಉಪಯೋಗಿಸ್ತಿದ್ದೋ, ಅಂಥದ್ದೆಲ್ಲ ಹಿಂದೆ ನಾವು ರೈತ ಕುಟುಂಬ ಏನು ಕುಲಕಸಬು ಮಾಡ್ತಾಯಿತ್ತು ಅದೆಲ್ಲ ಇವತ್ತು ನಶಿಸಿ ಹೋಯ್ತಾ ಇದೆ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಅದನ್ನು ಮತ್ತೆ ಮಾಡಿ ಜನಕ್ಕೆ ಅದು ಪರಿಚಯ ಮಾಡಬೇಕು.
ಮ್ಯೂಸಿಯಂ ಟೈಪಲ್ಲಿ ಮಾಡಿ ಎಲ್ರಿಗೂ ಜನಕ್ಕೆ ತೋರ್ಸೋಣ ಅನ್ನೋ ಒಂದಿದು. ಹ್ಞೂ
ಎಲ್ಲ ಒಂದು ಕಡೆ ನಾವು ಈಗ ನಮಗೆ ಈಗ ನಿಮಗೂ ಗೊತ್ತೋ ಗೊತ್ತಿಲ್ಲ, ಜೊತೆಗೆ ಅಂದ್ರೆ ಏನು ಗೊತ್ತಿಲ್ಲ ನಿಮಗೆ, ಜೊತೆಗೆ ಗೊತ್ತಲ್ಲ?
ಗೊತ್ತು ಗೊತ್ತು ಗೊತ್ತು, ಗೊತ್ತಾಯ್ತು.
ಹಾಗೆಲ್ಲ ನೀವು ಹಳ್ಳಿಯಿಂದ ಬಂದಿರೋದಕ್ಕಿಂತ ಜೊತೆಗೆ ಗೊತ್ತು ನಿಮಗೆ, ನೊಗ ಅಂದ್ರೆ ಏನು ಗೊತ್ತಿರಲ್ಲ ಅವ್ರಿಗೆ, ಗೊತ್ತಿರಲ್ಲ.
ಕೆಲವ್ರಿಗೆ ಗೊತ್ತಿರಲ್ಲ, ಅಂದ್ರೆ ಈಗಿರೋ ಮಕ್ಳುಗಳಿಗಂತೂ ಅದು ತಿಳಿದಿರಕ್ ಸಾಧ್ಯನೇ ಇಲ್ಲ.
ಅದರಲ್ಲೂ ಈಗ ಸಿಟೀಲಿ ಓದ್ತಕ್ಕಂಥ ಮಕ್ಳಿಗೆ
ಹೌದು. ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರಣ್ಣ, ಎತ್ಗಳಿರೋದೇ ಡೌಟು ಎಲ್ರ ಮನೇಲೂ.
ಹೌದು ಹೌದು ಹೌದು,
ಮೊದಲೆಲ್ಲ ಕಾಲದಲ್ಲೆಲ್ಲ ಮನೆ ಮನೇಲಿ ಎರಡೆರಡು ಎತ್ಕೊಳ್ಳಾರ ಕಟ್ತಿದ್ರು, ಇವಾಗ ಎತ್ಗಳಿರೋದೇ ಡೌಟು.
ನಿಜ ನಿಜ ನಿಜ, ಡೌಟ್ ಡೌಟ್ ಡೌಟು ನಿಜ.
ಈಗ ಅದೊಂದು ಬೇರೆ ಆಗೈತೆ. ಈಗ ಆ ಉದ್ದೇಶದಿಂದ ಮಾಡ್ತಿರೋದು ಒಳ್ಳೆ ಕಾರ್ಯಗಳು.
ಅದೆಲ್ಲ ಮಾಡಬೇಕು ಅಂತೇಳಿ. ಹಾಂ, ಎಲ್ಲ ಮಾಡ ಒಂದು
ಇನ್ನು ಏನಾದರೂ ಮಾಡಬೇಕು ಅಂತ ಆಯ್ತಾ? ಇನ್ನು
ಆ ಕಟ್ಟಡ ಐತೆ ನೋಡಿ,
ಇನ್ನೂ ಐತೆ ಅವ್ರದ್ದು ಪ್ಲಾನಿಂಗ್.
ಕಾನ್ಸೆಪ್ಟು
ನೀರು
ಮೇಲೆ
ಅದಿನ್ನ 3 ಫ್ಲೋರ್ ಮೇಲೆ ಹೋಗ್ಬೇಕು,
ಆ ಮೇಲ್ಗಡೆ ಐತಾರದು
ಇನ್ನೂ 3 ಫ್ಲೋರ್ ಬರ್ತದೆ ಮೇಲೆ,
ಇನ್ನ 3 ಫ್ಲೋರ್ ಮೇಲೆ ಹೋಗ್ಬೇಕು.
ಇನ್ನೂ 3 ಫ್ಲೋರಾ?
ಇನ್ನೂ 3 ಫ್ಲೋರ್ ಬರ್ತದೆ.
ಈಗ 2 ಆಗೈತಾ?
ಅಲ್ಲಿಂದ ಇಲ್ಲ ಇವಾಗ ಇಲ್ಲ ಸಾರ್, ಕೆಳಗಡೆಯಿಂದ ಇವಾಗ 4 ಆಗಿದೆ ಮಾಮ.
ಒಂದು
ಯಾವ್ದು 5
ಐದನೇದು ಅದು, ಐದನೇದು ಅದು.
ಈಗ 5 ಆಗಿರೋದು.
ಹೌದೌದು.
5 ಆಗೈತೆ ಮೇಲ್ಗಡೆ.
ಈಗ ಅಲ್ಲಿ ಒಳಗಡೆ ಏನಾದರೂ ಮಾಡ್ತಾರಣ್ಣ?
ಈಗ ಒಳಗಡೆಗೆ ಏನು ಅಂತಂದರೆ ಇಲ್ಲಿ ಈಗ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ತಾಳೆಗರಿ ಶಾಸ್ತ್ರ ನೋಡ್ತಾರೆ.
ಹ್ಞೂ ಹ್ಞೂ
ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ 2 ದಿವಸ ಮಾತ್ರ. ಅದರಲ್ಲೂ ಬೆಳಗ್ಗೆ ಬೇಗ ಬರಬೇಕು.
ಹ್ಞೂ
ಬೇಗ ಬಂದಂಥ 50 ಜನಕ್ಕೆ ಮಾತ್ರ ಸೀಮಿತ ಕಾಲಾವಕಾಶ.
ಹೌದಾ?
ಬೇಗ ಯಾರು ಬರ್ತಾರೆ ಅರ್ಲಿ ಮಾರ್ನಿಂಗ್ ಅವ್ರಿಗೆ ಮಾತ್ರ. ಯಾಕೆಂತಂದರೆ ಎಲ್ಲ 500 ಜನ ಒಂದ್ಸಲ ಬಂದ್ಬಿಟ್ರೆ ಹೆಂಗೆ ಹೇಳೋಕ್ಕಾಯ್ತದೆ?
ಜಾಸ್ತಿ ಆದ್ರೆ ಆಗಲ್ಲ. ಹೌದು, ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ.
ಆಗಲ್ಲ. ಅಟ್ಲೀಸ್ಟ್ ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ. ಅಟ್ಲೀಸ್ಟ್ ಒಂದು 10 ನಿಮಿಷ 5 ನಿಮಿಷ ಹೇಳ್ಬೇಕು ಅವ್ರಿಗೆ.
ಹ್ಞೂ
ಆ ಒಂದು ಇದು ಮಾಡ್ತಾವ್ರೆ. ಈಗ ಕಾಯಿ ಕಟ್ಟೋ ಪದ್ಧತಿ ಒಂದು ಪ್ರಾರಂಭ ಆಗದೆ.
ಹ್ಞೂ, ಅದೊಂದು ಇವಾಗ ನೋಡಿದ್ವಿ ಅಣ್ಣ, ಮೊದ್ಲು ಇರಲಿಲ್ಲ ಆ ಕಾಯಿ ಕಟ್ಟ ಏನು ಪದ್ಧತಿ ಐತೆ ಅದು ಮೊದ್ಲು ಇರಲಿಲ್ಲ, ಇವಾಗ ನೋಡ್ತಿರೋದು ನಾವು.
ಅದೇ ಅದೇ ಇರಲಿಲ್ಲ. ಹಾಂ, ಮೊದ್ಲು ಇರಲಿಲ್ಲ.
ಮೊದಲೆಲ್ಲ ಇರಲಿಲ್ಲ.
ಹೌದೌದು. ಇವಾಗ ಏನು ಅಂತ ಅದೇನಂತಂದರೆ ವಿಶೇಷ, ಈಗ ಅವರ ಇಷ್ಟಾರ್ಥ ಕೋರಿಕೆ, ಇಷ್ಟಾರ್ಥ ಸಿದ್ಧಿಗಾಗಿ ಅವ್ರೇನು ಅಂದ್ಕೊಂಡಿರ್ತಾರೆ ಅದನ್ನು ಕಾರ್ಯಗತಗೊಳಿಸ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಭಕ್ತರು ಬರ್ತಾರೆ, 7 ಪ್ರದಕ್ಷಿಣೆ ಹಾಕ್ತಾರೆ, ಅಲ್ಲಿ ಕಟ್ಬಿಟ್ಟು ಹೋಯ್ತಾರೆ.
ಏನಣ್ಣ ಅದ್ರದ್ದು ವಿಶೇಷ? ಹ್ಞೂ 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 ಹ್ಞೂ
7 ಸಲ ಬಂದರೂ ಕಟ್ಬೋದು, ಒಂದು ಸಲ ಬಂದರೂ ಕಟ್ಬೋದು, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಅವರ ಅನಿಸಿಕೆ
ಅಂದರೆ ಅವ್ರಿಗೆ ಏನು ಅವ್ರ ಮನ್ಸಲ್ಲಿ ಅಂದ್ಕೊಂಡು ಏನು ಬರ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು.
ಅವ್ರಿಗೇನಾದರೂ. ಹೌದು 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 ಹೌದು, ಪ್ರತೀತಿ.
ಅದು ಪ್ರತೀತಿ ಯಾವುದೋ ಕಾಯಿಂದು 7 ಸುತ್ತು,
ಹ್ಞೂ
ಹ್ಞೂ
7 ವಾರ, 7 ಕಾಯಿ ಅಂತ.
ಅಂದರೆ 7 ಸುತ್ತು ಸುತ್ತಿ
ಹಾಂ
ಒಂದು ಇವಾಗ 7 ವಾರ,
7 ದಿನ ಬಂದು 7 ಕಾಯಿ ತಗೊಬಂದ್ಬಿಟ್ರೆ. ಹಾಂ.
ಹಾಂ
7 ಸುತ್ತು, 7 ಕಾಯಿ, ಇದು ಪ್ರತೀತಿ.
ಹ್ಞೂ ಹ್ಞೂ
ಅದೇನು ಮಾಡ್ತಾರೆ ಅಂತಂದರೆ, ನೀವು ದೂರ ಬರೋಕ್ಕಾಗಲ್ಲ, ನೀವು ಹರಕೆ ಹೊತ್ಕೊಂಡು ಒಂದೆರಡು ಸತಿ ಬಂದು ಎರಡು ಕಾಯಿ ಕಟ್ಟಿ ನಮ್ಗೆ ಒಳ್ಳೇದಾದರೆ ಬಂದು ಕಟ್ತೀವಿ ಅಂತ ನೀವು ಹರಕೆ ಮಾಡ್ಕೊಂಡು ಬರೀ ಎರಡನೇ ಕಟ್ಬೋದು, ಒಂದಾರು ಕಟ್ಬೋದು.
ಹ್ಞೂ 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 ಹ್ಞೂ
ನೀವು ಹೆಂಗೆ ಹರಕೆ ಮಾಡ್ಕೋತಿದ್ದೀರೋ, ಸಂಕಲ್ಪ ಮಾಡ್ಕೋತೀರೋ ಆ ರೀತಿ ಅದು.
ಅದ್ರ ಮೇಲೆ ಇದ್ದಿದ್ದು.
ಅದೇನಿಲ್ಲ, ಅವರ ಇಷ್ಟಾನುಸಾರ.
ಇದು ಈ ಕಟ್ಟಡ ಇನ್ನೂ 3 ಫ್ಲೋರ್ ಮೇಲ್ಕ್ ಹೋಗ್ಬೇಕು, ಮುಂದೆ ಮಾಡಬೇಕಾಗಿರೋದು.
ಹಾಂ ಹ್ಞೂ
ಮೇಲ್ಗಡೆಯಿಂದ ಆ ಕಡೆ ಈ ಕಡೆ ಈ ಬೆಟ್ಟದ ಮೇಲೆ ನೀರು ಅಲ್ಲಿಂದ ಕೆಳಗಡೆ ಹರಿಬೇಕು.
ಅಂದ್ರೆ ದೇವಿ ಮೇಲ ಇಲ್ಲ ಅಂದರೆ
ಹಾಂ, ಬೆಟ್ಟಕ್ಕೆ ಬೀಳಬೇಕು ಮೇಲ್ಗಡೆಯಿಂದ.
ಈ ಕಡೆ ಬೆಟ್ಟಗಳೇನು ಕಾಣ್ತೈತೆ ಅದ್ರ ಮೇಲೆ ಬೀಳಕ್ಕೆ.
ಹಾಂ, ಅದ್ರ ಮೇಲೆ ಬೀಳಬೇಕು. ಒಳಗಡೆ ಆ ಮ್ಯೂಸಿಯಂ ಮಾಡ್ತಾ ಇರ್ಬೇಕಾದ್ರೆ ಒಬ್ರು ಹೋದರೆ ಎಲ್ಲ ನೋಡ್ಕೊಂಡು ಬರ್ಬೇಕಾದ್ರೆ ಕನಿಷ್ಠ 3 ಗಂಟೆ ಬೇಕು.
ಬೇಕು ಒಳಗಡೆ ಎಲ್ಲಾನು.
ಓ, ಈಗ ಎಂಟ್ರಿ ಇಲ್ಲಿರುತ್ತಾ? ಒಳಗಡೆ ಇಲ್ಲಿಂದ ಹೋದ್ರೆ ಮೇಲ್ಗಡೆಗ?
ಎಂಟ್ರೆನ್ಸು ಈ ಕಡೆ ಹೋಗೋದು, ಈ ಕಡೆ ಎಂಟ್ರೆನ್ಸು.
ಎಲ್ಲಿ? ಇಲ್ಲಿ
ಎರಡು ಗುಹೆ ಇದೆ ನೋಡಿ, ಎರಡು
ಹಾಂ,
ಈ ಗುಹೆ ಕಾಣ್ತೈತಲ್ಲ
ಬಾಗಿಲು,
ಎಲ್ಲ ಸುತ್ತ ಹಾಕೊಂಡು ಎಲ್ಲ ನೋಡ್ಕೊಂಡು
ಅದು
ಮೆಟ್ಲು ಪಕ್ಕ ಲೆಫ್ಟ್ ರೈಟ್ ಅದೇ.
ಬಂದು ದಾಸೋಹ ಅಲ್ಲ ಐತೆ ಪಕ್ಕ ರೈಟ್ಗೆ, ಅಲ್ಲಿ ಊಟ ಮಾಡ್ಕೊಂಡು ಪ್ರಸಾದ ತಿನ್ನೋ ಮಾಡ್ಕೊಂಡು ಹೋಗೋದು.
ಆ ಕಡೆ ಎಡಗಡೆಯಲ್ಲಿ. ಹಾಂ,
ಏನಪ್ಪ ಯಾವ್ದಾದ್ರು ಒಂದು ಅಂಗಡಿ
ಇಲ್ಲಿಗೆ ವರ್ತೂರ್ ಸಂತೋಷ್ ಅಣ್ಣ ಬಂದಿದ್ರಂತಲ್ಲ, ನಿಜನಾ? ಹೌದಾ?
ಸುಮಾರು ಸತಿ ಬಂದವರು ಒಂದ್ಸತಲ್ಲ.
ಈಗ ಏನಿದೆ ಬಸವಪ್ಪ ಅದೇ, ಆ ವರ್ತೂರ್ ಸಂತೋಷ್ ಅವ್ರು ಕೊಟ್ಟಿರೋದೇ ಬಸವಪ್ಪ ಇವಾಗ.
ಹಾಂ, ಈ ಬಸವಪ್ಪ ಕೊಟ್ಟಿರೋದು ವರ್ತೂರ್ ಸಂತೋಷ್ ಅವರೇನಾ?
ಹೌದೌದು, ವರ್ತೂರ್ ಸಂತೋಷ್ ಅವರೇ, ಹಳ್ಳಿಕಾರ ವರ್ತೂರ್ ಸಂತೋಷ್ ಅವ್ರು ಕೊಟ್ಟಿರೋದೇ ಈಗ ಇವಾಗ ದೇವಸ್ಥಾನದ ಹತ್ರ ಇರೋದು.
ಹಾಂ ಹಾಂ
ಈಗ ಅವರೇ ಬಂದು ಬರ್ತಾ ಇರ್ತಾರೆ ಅವಾಗ ಅವಾಗ.
ಹ್ಞೂ ಬರ್ತಾ ಇರ್ತಾರೆ
ಅವರು ನಮ್ಮ ಮಠದ ಭಕ್ತರು, ದೇವಸ್ಥಾನದ ಭಕ್ತರು ಅವರೂ ಬಂದು ಬರ್ತಾರೆ ಹೋಗ್ತಾರೆ.
ಭಕ್ತರು,
ಅವಾಗಿಂದನೂ ಅವಾಗಿಂದನೂ ಪವಾಡ ಬಸಪ್ಪ
ಆಗ್ಲಿಂದನೂ ಇದ್ದಾರೆ.
ಈ ಇಂಪ್ರೂವ್ಮೆಂಟ್ಸ್ ಆಗಿ ಜಾಸ್ತಿ ಅಭಿವೃದ್ಧಿ ಹೊಂದದ್ದು ಆ ವಿಗ್ರಹ ಮಾಡೋದು.
ಅಂತಾನೆ ಮಾಡೋದು.
ಮಾಡಾದ್ಮೇಲೆ ಅದೇ ಜನಗೆ
ಹೌದೌದು,
ಅದೇನು ಪಂಚಲೋಹ ವಿಗ್ರಹನ
ಅಟ್ರಾಕ್ಷನ್ ಆಯ್ತಲ್ಲ, ಅಟ್ರಾಕ್ಷನ್ ಯಾವಾಗ ಆಯ್ತು ಅವಾಗಿಂದ ಜನ ಬರೋಕೆ ಶುರು ಮಾಡಿದ್ರು.
ಪಂಚಲೋಹದ ವಿಗ್ರಹ ಮಾಡಾದ್ಮೇಲೆ ಈ ಯಾವಾಗ ಈ ಮಾಧ್ಯಮದಲ್ಲಿ ಈಗ ನೀವು ಹೇಳಿದ್ರಲ್ಲ, ನಿಮ್ದು ಯೂಟ್ಯೂಬ್
ಹ್ಞೂ ಹೌದು
ಯೂಟ್ಯೂಬ್ ಎಲ್ಲ
ಚಾನಲ್ಲು, ಫೇಸ್ಬುಕ್ಕು, ವಾಟ್ಸಪ್ಪು,
ಹೌದು ಹೌದು ಹೌದು.
ಇವೆಲ್ಲ ಹೋದ್ಮೇಲೆ
ಸ್ಟೇಟಸ್ ಎಲ್ಲ ಆದಮೇಲೆ ಇವಾಗೆಲ್ಲ ನೋಡಿದ್ವಿ ಜನ ಅದನ್ನೇ ಜಾಸ್ತಿ.
ಅದೇ ಇಂಪ್ರೂವ್ಮೆಂಟ್ ಆದ್ಮೇಲೆ ಜನ ಈಗ ನೋಡ್ಬೇಕು ಅಂತ ನೋಡ್ಬೇಕು ಅಂತ ಬಂದು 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 ಜನಗೆ ಯಾವಾಗ ಮನ್ಸಿಗೆ ಇಷ್ಟ ಆಯಿತು ಬರೋಕ್ಕೆ ಶುರು ಮಾಡಿದ್ರು.
ಕುತೂಹಲ, ನಾವೊಂದ್ಸಲ ಹೋಗ್ಬೇಕು, ಹೋಗಿ ಬರ್ಬೇಕು. ಹೌದೌದು, ಬರಕ್ಕೆ ಶುರು ಮಾಡಿದ್ರು.
ನಾವು ನೋಡಿದ್ದು ಅದೇನೆ.
ಈಗ ನಾವು ಕಾಯಿ ಕಟ್ಬಿಟ್ಟು ಹೋಗಿರ್ತೇವಲ್ಲ, ಈ ಕಾಯಿಗಳ ಏನ್ ಮಾಡ್ತಾರೆ ಸರ್ ನೀವು?
ಸೊ ಅದೇನು ಅಂತ ಅಂದರೆ ಅದನ್ನು ನಾವು ಈಚೆಗೆ ತಗೋತೀವಿ.
ಅದಂಗೆ ದೇವರು
ಮಿನಿಮಮ್ 3 ತಿಂಗಳು ಇರ್ತದೆ ಕಾಯೋದು.
ಕಾಯಿ ಹಂಗೆ ಇರ್ತದೆ 3 ತಿಂಗಳಾದ್ಮೇಲೆ ಅಲ್ಲಿ ದಾಸೋಹಕ್ಕೆ ಉಪಯೋಗಿಸ್ಕೋತೀವಿ.
ಆಮೇಲೆ ಅಡುಗೆಗೆ ಉಪಯೋಗಿಸ್ತಾರೆ, ಪ್ರಸಾದಕ್ಕೆ ಹಾಕೋತಾರೆ.
ಒಳ್ಳೆ ಕಾರ್ಯ.
ದಾಸೋಹ.
ನೀವು ಇದೇ ಫಸ್ಟ್ ಟೈಮ್ ಬಂದಿರೋದಾ?
ಉಳ್ಕೊಳಕ್ಕೆ ನಾವು ಯೂಟ್ಯೂಬಲ್ಲಿ ನೋಡಿ.
ಯಾವ ಊರವರಮ್ಮ ನೀವು?
ಹಾಂ, ಯಾವ
ಅವರು ಮಂಡ್ಯ,
ಮಂಡ್ಯ. ಮಂಡ್ಯದ ಹತ್ರ
ನಾವು ಮುಳಬಾಗಿಲು ಕೋಲಾರ. ಮೊನ್ನೆ ಲಾಸ್ಟ್ ವೀಕ್ ಯೂಟ್ಯೂಬಲ್ಲಿ ನೋಡಿದ್ವಿ, ಕೋಲಾರಿಂದ ಬಂದ್ವಿ.
ಕೋಲಾರಿಂದ ಬಂದ್ರಾ?
ಎಲ್ಲ ಕಡೆ
ಅಲ್ಲಿವರೆಗೂ ರೀಚ್ ಆಗೈತೆ.
ಎಲ್ಲ ಕಡೆ ರೀಚ್ ಆಗ್ತಾ ಇದೆ.
ಅಲ್ಲಿ ನಿಮ್ಮ ಇದ್ರ ಹತ್ರನೂ ಒಂದು ಇದೇ ಥರ ಐತಲ್ಲ, ಯಾವುದು?
ಅದೇ ಕಾಟೇರಮ್ಮ ದೇವಸ್ಥಾನ ಇದೆ
ಕಾಟೇರಮ್ಮ, ಕಾಟೇರಮ್ಮ ದೇವಸ್ಥಾನ ಸೇಮ್ ಇದೇ ಥರನೇ ಅದು ಪ್ರೊಸೀಜರ್ ಇರೋದಲ್ಲೂ.
ಇಲ್ಲಿ ಐತಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನ ಐತಲ್ಲ ಇಲ್ಲಿ ಕುಣಿಗಲ್ ಹತ್ರ
ಕುಣಿಗಲ್ ಹತ್ರ ಬಿದನ್ಗೆರೆಯಲ್ಲಿ ಐತೆ.
ಬಿದಿನಗೆರೆ ಅದು.
ಹೌದು,
ಸ್ವಾಮಿ ದೇವಸ್ಥಾನ ಮತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಈ ಥರ ಇಲ್ಲ ಅನ್ಸುತ್ತೆ ಅಲ್ಲಿ.
ಇಲ್ಲ, ಇದೇ ತರ ಉದ್ದ ಇರೋದು ಆಂಜನೇಯ.
ಅಲ್ಲ, ವಿಗ್ರಹ ಇದೆ ಬಟ್ ಈ ಥರ ಇಲ್ಲ, ತಾಯಿದು ಯಾವುದು ಇಲ್ಲ.
ಅಲ್ಲೇ. ಹಳ್ಳಿಕಾರ ಹಸುಗಳೆಲ್ಲ ಸಾಕ್ತಾ ಇರೋದು ಅವರು ವರ್ತೂರ್ ಸಂತೋಷ್ ಅವರಲ್ಲೇ.
ಇದು ಪಂಚಲೋಹ.
ಹಾಂ, ಹೌದಾ? ಹಾಂ,
ನಮ್ಮೂರಲ್ಲೇ ಒಂದು 10 ಎಕರೆ ಜಮೀನು ತಗೊಂಡು ಅಲ್ಲಿ ಹಳ್ಳಿಕಾರ್ದನ್ನೇ ಅಭಿವೃದ್ಧಿ ಮಾಡಬೇಕು ಅಂತ ಮಾಡಿದ್ದಾರೆ.
ಮಾಡವ್ರೆ. ಹಾಂ
ಎಲ್ಲಿ ನಿಮ್ಮ ಕೋಲಾರ ಮುಳುಬಾಗ್ಲದಲ್ಲ?
ನಮ್ಮ ಕೋಲಾರ ಮುಳಬಾಗಿಲಲ್ಲೇ ಒಂದು 10 ಎಕರೆ ಜಮೀನು ತಗೊಂಡು
ಹಾಂ ಹಾಂ
ಯಾರು? ವರ್ತೂರ್ ಸಂತೋಷ.
ವಾರ ವರ್ತೂರ್ ಸಂತೋಷ್ ಅವರು ವಾರ ವಾರ ಬರ್ತಾ ಇರ್ತಾರೆ, ಹಳ್ಳಿಕಾರ ಅಭಿವೃದ್ಧಿ ಮಾಡ್ತಾರೆ.
ಇದಕ್ಕೆ ಮುಖಕ್ಕೆ ಭಕ್ತಾದಿಗಳು ಸುಮಾರು ಒಂದು 10 kg ಚಿನ್ನ ಹಾಕವ್ರೆ ಮುಖಕ್ಕೆ.
ಹ್ಞೂ
ಹ್ಞೂ,
ಹೌದು, ಮಾಡ್ಬೇಕಾರೆ
ಪಂಚಲೋಹ
ಪಂಚಲೋಹ ವಿಗ್ರಹ ಇದು. 5 ಲೋಹಗಳನ್ನ ಹಾಕಿ ಮಾಡಿರೋದು.
ಇಲ್ಲೇ ಮಾಡ್ತಾ ಇದ್ರಲ್ಲ, ಇಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಕತ್ತಲಿರೋವು ಕೈಲಿರೋ ಕಿತ್ತಿ ಹಂಗೆ ಹಾಕ್ಬಿಟ್ಟೋದು.
ಯಾರ ಹಿಂಗ ಅರ್ಕೆ ಹೊತ್ಕೊಂಡವ್ರು
ಹೌದಾ?
ಎಲ್ಲ ಇಲ್ಲೇ ಮೆಲ್ಟ್ ಮಾಡೋದು ಎಲ್ಲನೇ
ಇಲ್ಲೇ ಮಾಡ್ತಾ ಮಾಡೋದು.
ಇವರೇ ಇಲ್ಲೇ ನಿಂತು ಮಾಡಿರೋದು.
ಇಲ್ಲೇ ಅದು. ಇಲ್ಲೇ ಅದು ಮ್ಯಾನುಫ್ಯಾಕ್ಚರ್ ಇಲ್ಲೇ ಮಾಡೋದು.
ಹ್ಞೂ, ಅದು ಕರಗಿಸಿ ಇದು ಮಾಡ್ರಿ.
2 ವರ್ಷ ಕೆಲಸ ನಡೀತದು.
ಅವ್ರು ಕೆಲಸ ಮಾಡೋರಲ್ಲ ಅಣ್ಣ.
ಅದ್ರಲ್ಲೇ ಮಾಡಿದ್ದದು ಕಂಚು, ತಾಮ್ರ, ಹಿತ್ತಾಳೆ ಅದಕ್ಕೆಲ್ಲರೂ ತಂದು ಕೊಟ್ಟವ್ರೆ.
ಅದೇ
ಅದು ಸಿಂಹ ಮಾಡಕ್ಕೆ ಹಿಂದೆಗಡೆ ಸಿಂಹ ಪಂಚಲೋಹದ್ದಲ್ಲ,
ಹಿಂದೆಗಡೆ ಅದು ನೋಡಿ, ಆ ಸಿಂಹ ಅದಲ್ಲ ಅದು, ಆ ಪಂಚಲೋಹದಲ್ಲ ಅದು,
ಅದು ಫೈಬರ್, ಅದು
ಅದು ಮುಟ್ದಾಗ್ಲೇ ಗೊತ್ತಾಗುತ್ತೆ ಅದು.
ಅದು ಫೈಬರ್, ಅದು.
ಫೈಬರ್ ಅದು.
ಹ್ಞೂ,
ಆ ಮಾಡಲ್ ಅದು, ಆ ತರ ಮಾಡಲ್ಲ ಈಗ ಮಾಡ್ಬೇಕು ನೆಕ್ಸ್ಟ್.
ಇದು ಹಾಳಾಗಲ್ವ ಅಣ್ಣ?
ತಿರ್ಗಿ
ಅದು ಸಿಂಹ ಹಾಳಾಗಲ್ವಾ ಅದು?
ಯಾವುದು
ಅದು ಹಿಂದ್ಗಡೆ ಇದೆಯಲ್ಲ ಸಿಂಹ.
ಫೈಬರ್ ಅಣ್ಣ ಅದು
ಈ ಫೈಬರ್ ಅದು.
ಅದು ಫೈಬರು,
ಈಗಿರೋದು ಪಂಚಲೋಹ ಮಾಡಿದ್ರೆ ಹಾಳಾಗಲ್ಲ.
ಈಗ ಏನೀಗ ವಿಗ್ರಹ ಮಾಡಿದೀವಿ ಆ ರೀತಿ ಪಂಚಲೋಹದ್
ಹಾಂ,
ಅದನ್ನು ಮಾಡ್ಬೇಕು, ಸಿಂಹನೂ ಮಾಡಬೇಕು.
ಮಾಡ್ಬೇಕು. ಅದಕ್ಕೋಸ್ಕರನೇ ಆ ಮಾಡಲ್ ಆ ತರ ಬರ್ತದೆ ಅಂತ ಬರ್ತದೆ.
ಓ, ಈಗ ಸುಮ್ ಸ್ಯಾಂಪಲಾಗಿ ಇಟ್ಟಿರೋದಾ? ಮಾಡಲ್ ಥರ ಬರುತ್ತೆ ಅಂತ. ಅಣ್ಣ, ನಿಮ್ಮ ಹೆಸರು ಬಂದು?
ನನ್ನ ಹೆಸರು ಮಲ್ಲೇಶ್ ಅಂತ.
ಮಲ್ಲೇಶ್ ಅಂತ. ಎಷ್ಟು ವರ್ಷದಿಂದ ನಡೀತೈತಣ್ಣ ಈ ದೇವಸ್ಥಾನ?
ಈ ದೇವಸ್ಥಾನ ಒಂದು 22-23 ವರ್ಷದಿಂದ ನಡೀತಾ ಇರೋಂಥದ್ದು.
22-3 ವರ್ಷದಿಂದ ನಡೀತೈತೆ. ಈಗ ನೀವು ಬಸವಪ್ಪ ತಂದಿದ್ದೀರಲ್ಲ ಅಣ್ಣ, ಬಸವಪ್ಪ ಯಾವ ಇದ್ರಲ್ಲಿ ಸೆಲೆಕ್ಟ್ ಮಾಡ್ತೀರಾ?
ನಾವು ಬಸವಪ್ಪನ ಸೆಲೆಕ್ಷನ್ ಮಾಡಬೇಕಾದ್ರೆ ಹತ್ರದಂಥ ಒಂದು ಗುಣಗಳಿವೆ, ಒಂದು 4-5 ಗುಣಗಳು.
ಹ್ಞೂ ಹ್ಞೂ
ಆ ಗುಣಗಳ ಪ್ರಕಾರನೇ ನಾವು ಮಾಡುವಂಥದ್ದು.
ಹ್ಞೂ
ಅದರಲ್ಲಿ ನಾವು ಈ ಸತಿ ನಾವು ಸೆಲೆಕ್ಷನ್ ಮಾಡಿರೋದು ಒಂದು 4-5 ಗುಣಗಳಲ್ಲೇ ನಮಗೆ ಪಾಸ್ ಆಗೈತೆ.
ಹ್ಞೂ ಹ್ಞೂ
ಆ ಪಾಸ್ ಆದಮೇಲೆ ನಾವು ತಂದಿರೋದು.
ಆ ಗುಣಗಳೇನು ಅಂತ ಹೇಳಿದ್ರು.
ತಂದಿರೋದು.
ಆ ಗುಣಗಳು ಮಗ ಒಂಚೂರು ಸೀಕ್ರೆಟು, ಆದರೂ ನಿಮ್ಗೆ ಹೇಳ್ತೀನಿ ಕೇಳು.
ಹ್ಞೂ ಹಾಂ,
ಏನಪ್ಪ ಅಂದರೆ ನಾವು ಓದಿದ ತಕ್ಷಣ ನಮ್ಗೆ ಸ್ಪಂದಿಸ್ಬೇಕು,
ಅಂದರೆ ಏನಿರುತ್ತೆ ಅದು ಎತ್ತು ಒಂದಿಷ್ಟು.
ಆ ಕರು ಸ್ಪಂದಿಸ್ಬೇಕು.
ಹ್ಞೂ,
ನಮಗೆ ಇದಕ್ಕಿಂತ ಮುಂಚಿತವಾಗಿ 3 ಕರುಗಳು ಬಂದಿದ್ದವು. ನಮ್ಮ ಬಸವಪ್ಪ ತೀರೋದ ತಕ್ಷಣವೇ 3 ಕರುಗಳು ಬಂದಿದ್ದವು.
3 ಕರು. ಹ್ಞೂ, ಬಂದಿತ್ತು.
3 ಕರುಗಳನ್ನು ನಾವು ಬಿಡಲಿಲ್ಲ.
ಹ್ಞೂ
ಮಂಡ್ಯದವ್ರು ಯಾರೋ ಒಬ್ರು ತಗೊಬಂದು ಬಿಡ್ತೀನಿ ಅಂದ್ಬಿಟ್ಟು ತಗೊಬಂದು ಬಿಟ್ಬಿಟ್ರು.
ಹ್ಞೂ
ಆಮೇಲೆ ಈ ಕಡೆ ಕನಕಪುರದ ಹತ್ರ ವಿಭೂತಿಪುರ ಅಂತ ಬರ್ತದೆ, ರಾಮನಗರದ ಹತ್ರ, ಅಲ್ಯಾರೊಬ್ರು ನಾನು ಬಿಡ್ತೀನಿ ಅಂತಂದರು, ಅಲ್ಲೂ ನಾವು ಬಿಡಿಸ್ಲಿಲ್ಲ.
ಹಾಂ, ವಿಭೂತಿಪುರ. ಹ್ಞೂ ಹ್ಞೂ
ಅದಕ್ಕೆ ಆದಂಥ ಗುಣಗಳು ಬೇಕು.
ಹ್ಞೂ
ಈ ಕ್ಷೇತ್ರಕ್ಕೆ ನಮ್ಮ ಹಳೆ ಬಸವಪ್ಪ ಹೋದ್ಮೇಲೆ ಆ ಥರ ಆತ್ಮ ಇನ್ನೊಂದು ಅದೇ ಅಂತ ನಮಗೆ ಗೊತ್ತಾಗಬೇಕು.
ಹ್ಞೂ
ಆಗ ನಾವು ತೆಗಿಯೋಕ್ಕೆ ಸಾಧ್ಯ.
ಅಂದರೆ ಸ್ಪಂದಿಸುತ್ತೆ ಅದು ಆ ಟೈಮಲ್ಲಿ.
ಸ್ಪಂದಿಸ್ಬೇಕು ನಮಗೆ. ಆ ಸ್ಪಂದಿಸಿದ್ರೆ ಮಾತ್ರ ಅದು ತಗೊಳ್ಳೋಕ್ಕೆ ಸಾಧ್ಯ.
ಹ್ಞೂ
ಆ ಥರ ಸ್ಪಂದಿಸ್ತು, ನಮಗೆ ಸ್ಪಂದಿಸ್ತು. ನಮ್ಗೆ ಹೋದ ತಕ್ಷಣ ಗಂಜಲ ಹಾಕೋದೇ ಆಗ್ಬೋದು, ಸಗಣಿ ಹಾಕೋದೇ ಆಗ್ತು.
ಹ್ಞೂ
ನಾವು ಏನು ಅನ್ಕೊಂಡಿದ್ದ ಅದಕ್ಕೆಲ್ಲ ಪೂರ್ತಿ ರೆಸ್ಪಾನ್ಸ್ ಮಾಡ್ತು ತಂದಿರೋದು.
ಈಗ ಬಂದು ತಂದಿರೋ ಬಸವಪ್ಪ. ಹ್ಞೂ
ಆಮೇಲೆ ಕುಂತ್ಕೊಂಡು ಕೇಳ್ದೋ ಅವ್ರಿಗೆ, ಸಂತೋಷ್ ಅವ್ರಿಗೆ, ಏನಣ್ಣ ವ್ಯಾಪಾರ ಹೇಳೋಣ.
ಹ್ಞೂ
ಅವ್ರು ಒಂದೇ ಮಾತು ಹೇಳಿದ್ರು, ಹಣ 1 ರೂಪಾಯಿ ಎಲ್ಲಡಿಕೆ ಮೇಲೆ ಕೊಡೋಣ ಅಂತಂದು.
ಹ್ಞೂ
ಆ ಸಂತೋಷ್ ಅವರೇ ಫೋನ್ ಮಾಡ್ತಾರೆ, ಅಣ್ಣ ನಮಸ್ಕಾರ ಅಣ್ಣ, ನಾನು ವರ್ತೂರ್ ಸಂತೋಷ್ ಅಂತಂತಾರೆ. ಏನು ಹೇಳೋಣ ಅಂತಂದಾಗ, ಹಿಂಗಿಂಗೆ ನಮ್ಮ ಬಸಪ್ಪನ ಬಿಡ ಅಣ್ಣ, ನಾವು ಹಂಗೆಲ್ಲ ಬಿಡ್ಸೋಕ್ಕಾಗಲ್ಲ, ಅದಕ್ಕೆ ಆದಂಥ ಒಂದು ಗುಣಗಳವೆ, ಅವೆಲ್ಲ ಪಾಸ್ ಆಗ್ಬೇಕಣ್ಣ ಅಂತೀನಿ. ಅದಕ್ಕೆ ಅವ್ರೇನಂತಾರೆ ಅಂದರೆ, ಅಣ್ಣ ಅಲ್ಲಿ ನಮ್ಮ ಮನೆ ಕರು ಬೆರಿಬೇಕು ಅನ್ನೋಂಗಿದ್ರೆ, ತಾಯಿ ಹತ್ರ ಮೆರಿಬೇಕು ಅನ್ನೋಂಗಿದ್ರೆ ಬಂದು ನೋಡ್ಬಿಡಿ ಸಾಕಷ್ಟೇ, ತಿರ್ಗಿಲ್ಲ ಅಂದ್ರೆ ಬೇಡ ಕಣ ಅಂತಾರೆ. ಆಮೇಲೆ ಒಂದಿನ ತುಂಬ ಇದು ಮಾಡ್ತಾರೆ, ನಾವೆಲ್ಲ ನೋಡ್ಕೊಂಬಂದು ಅಣ್ಣ ಇವತ್ತು ಬರೋಕ್ಕಲ್ಲ ನಾಳೆ ಬರ್ತೀವಿ ಅಂತಾರೆ, ನಾಳೆ ಹೋಗ್ತೀವಿ.
ಹ್ಞೂ
ಅಣ್ಣ 12 ಗಂಟೆ ಹೊತ್ತು ಬನ್ನಿ, ಕರು ಬೇರೆ ಕಡೆ ಇದಕ್ಕೆ ತರಿಸ್ತೀನಿ ಅಂತಾರೆ. 12 ಗಂಟೆ 1 ಗಂಟೆ ಹೊತ್ತಿಗೆ ಹೋಗ್ತೀವಿ. 12 ಗಂಟೆ 1 ಗಂಟೆ ಹೊತ್ತಿಗೆ ಹೋದಾಗ ಆ ಕರು ಬಂದಿರಲ್ಲ, ನಮ್ಮ ಕಾಯಿಸ್ಬಿಡ್ತದೆ ಅದು.
ಹ್ಞೂ
ಅಯ್ಯೋ ಏನಪ್ಪ ಹಿಂಗೆ ಕಾಯಿಸ್ಬಿಡ್ತಲ್ಲಪ್ಪ, ಕಾದ್ಬಿಟ್ರೆ ಈ ಮೊದಲೇ ಹಿಂಗಾಯ್ತಲ್ಲಪ್ಪ ಇದು ಅಂತೀವಿ. ಆದರೂ ಬಂದ ತಕ್ಷಣ ನಮ್ಗೆ ಚೆನ್ನಾಗಿ ಸ್ಪಂದಿಸ್ತದೆ. ಸ್ಪಂದಿಸಿದ ತಕ್ಷಣ ವ್ಯಾಪಾರ ಕೂತ್ಕೊತೀವಿ. ಆ ವ್ಯಾಪಾರ ಕೂತ್ಕೊಂಡಾಗ ಆಗ ಸಂತೋಷನ ಒಂದೆರಡು ಮೂರು ಮಾತು ಹೇಳ್ತಾರೆ.
ಹ್ಞೂ
ಏನು ಹೇಳ್ತಾರೆ ಅಂದರೆ, ಸಪ್ಲಮ್ಮನ ಜಾತ್ರೆ ಮಾಡ್ತಾರೆ ಅವರು.
ಹ್ಞೂ ವರ್ತೂರಲ್ಲಿ.
ಹೊರ್ತೂರು ಸಪ್ಪಲಮ್ಮ, ಹೊರ್ತು ಅವ್ರ ಪಕ್ಕ ಅವ್ರ ಮನೆದೇವರು ಸಪ್ಪಲಮ್ಮ ಇರ್ತಾರೆ, ಸಪ್ಲಮ್ಮನ ಜಾತ್ರೆ ಮಾಡ್ತಾರೆ.
ಹ್ಞೂ
ಆ ಸಪ್ಲಮ್ಮನ ಜಾತ್ರೆಯಲ್ಲಿ ಈ ಕರು ಸಪ್ಲಮ್ಮನ ಜಾತ್ರೆ ಕರ್ಕೋಗಿರ್ತಾರಂತೆ.
ಹ್ಞೂ
ಆ ಸೌಂಡ್ಗೆ ಕಿತ್ಕೊ ಹೋಗಿ ಕಾಲಲ್ಲಿ ನೇಟ್ ಮಾಡ್ಕೊಂಡು ಈಗಲೂ ಗುರ್ತದೆ ಅದು ಸಪ್ಲಮ್ಮನ ಜಾತ್ರೆ ಆಗಿರೋ ಏಟಂಥದ್ದು, ಕಾಲಲ್ಲಿ ಏಟಾಗಿರೋದು.
ಹೌದಾ? ಈಗಲೂ ಇದೆ ಗಾಯ?
ಇವಾಗಲೂ ಗಾಯಗಳ ಹಂಗೆ, ಅಂದರೆ ಗಾಯ ಮಾರ್ಕ್ ಎಲ್ಲ ಐತೆ.
ಹ್ಞೂ
ಆಮೇಲೆ ಅಲ್ಲಿ ಯಾರು ಹೇಳ್ತಿದ್ರಂತೆ, ಏನೋ ಬಸವನ್ ಬಿಟ್ಟಂಗೆ ಈಗಲೇ ಹಿಂಗೆ ಆಡ್ತದೆ ಇದು, ಏನಾರು ಬಸವನ್ ಬಿಟ್ಬಿಡು ಅಂತಂದಿದ್ರಂತೆ ಯಾರೋ. ಅದೇನೋ ಅವಾಗ ಅಷ್ಟು ರೋಸವಾಗಿತ್ತಂತೆ. ಅಷ್ಟು ರೋಸವಾಗಿರೋದು ಇಷ್ಟು ಸೌಮ್ಯಗದೆ ಅಂದರೆ ಆ ದೇವಿ ಮಹಿಮೆ ಆಯ್ತು.
ದೇವಿ ಮಹಿಮೆ ಇರ್ಬೋದು. ಹೌದು,
ಅದೆಲ್ಲ ಒಂದು ದೇವಿ ಮಹಿಮೆ.
ದೇವಿ ಮಹಿಮೆಗಳೆಲ್ಲ.
ಅಲ್ಲಿ ಮೆರೆಯೋಕ್ಕೆ ಅವ್ರ ಮನೆ ಯೋಗ ಇತ್ತು. ವರ್ತೂರ್ ಸಂತೋಷ್ ಅವ್ರ ಮನೇಲಿ ಮೆರೆಯೋಂಥ ಯೋಗ, ಅವ್ರ ಮನೆ ಕರು ಇಲ್ಲಿ ಮೆರೆಯೋಕ್ಕೆ ಒಂದು ಯೋಗ ಇತ್ತು. ಅದು ಯೋಗವಾಗಿ ಮೆರ್ಕೊ ಹೋಗ್ತದೆ
ಈಗ ಅವ್ರ ಮನೇಲಿ ಬೆಳೆದಿರುವಂಥ ಕರು ಏನಾಯಿತು?
ಅವ್ರ ಮನೇಲಿ ಬೆಳೆದಿರೋ ಕರು ಅಂತ.
ಅವ್ರ ಮನೆಯದೇ, ಅವ್ರ ಮನೆಯಿಂದ ಬೆಳೆದು ಅವ್ರು ಅಂದರೆ ಬೇರೆಯವ್ರು ಕೊಂಡ್ಕೊಂಡ್ರದ
ಅವ್ರ ಮನೆದೆ ಅಂದರೆ ಅವರು ಕೊಂಡ್ಕೊಂಡಿರೋದು,
ಅದು ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಅವ್ರು ನನಗೆ ಅವೆಲ್ಲ ಗೊತ್ತಿಲ್ಲ.
ಒಟ್ಟಿನ ಅವ್ರ ಮನೆ ಬೆಳೆದಿತ್ತು, ಅವ್ರ ಮನೇಲಿ ಇತ್ತದು,
ಅವ್ರ ಮನೇಲಿ ಇದ್ದಿದ್ದು ಕರು.
ಅವ್ರ ಮನೆ ಕರುನೇ,
ಅವ್ರ ಮನೇಲಿ ಬೆಳೀತಿದ್ದಂಥ ಕರು ಈಗ ತಂದು ಈಗ ಇಲ್ಲಿ ಬಸಪ್ಪ ಆಗಿರೋದು.
ಅವ್ರ ಮನೇಲಿದ್ದಂಥ ಕರು ಇಲ್ಲಿ ಬಸವಪ್ಪ ಆಗಿರೋದು ಮೆರಿತಾ ಇದೆ.
ಹ್ಞೂ ಒಟ್ಟು ಈ ಬಸಪ್ಪಂದು ಏನಾದರೂ ಮಹಿಮೆ ಏನಾದ್ರು ಬೇರೆ ಥರ ಏನಾದರೂ ಇದೆಯಾ ಪವಾಡಗಳು?
ಪವಾಡಗಳೇನಪ್ಪ ಅಂದರೆ ಅರ್ಚಕರ ನೇಮಕ ಮಾಡೋದು, ದೇವಸ್ಥಾನ ಜಾಗ ತೋರಿಸೋದು, ಆಮೇಲೆ ಮಕ್ಕಳಿಲ್ಲ ಅಂದವ್ರಿಗೆ ಪಾದ ಕೊಡೋದು, ಆಮೇಲೆ ಬಲಗಾಲಿಂದ ದಾಟುವಂಥದ್ದು, ಆಮೇಲೆ ಏನಾರ ದುಶ್ಚಟಗಳೇನಾರ ಕಲ್ತಿರೋ ದುಶ್ಚಟಗಳ ಬಿಡಿಸುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಇನ್ನೂ ಹಲವಾರು ರೀತಿ ಪವಾಡಗಳು. ಈ ಫ್ಯಾಕ್ಟ್ರಿಗಳಿಗೆ ಓಪನಿಂಗ್ಗಳಿಗೆ ಕರ್ಕೋಗಿ ಪೂಜೆ ಮಾಡಿಸೋದು.
ಹ್ಞೂ ಹ್ಞೂ ಈಗ ನಮ್ಮ ಮನೆ ಫಂಕ್ಷನ್ ಇರುತ್ತೆ ಅಂದರೆ ನಾವು ಬಂದು ನೀವು ಮೀಟ್ ಮಾಡಿ ಕರ್ಕೊಂಡು ಹೋಗ್ಬೋದು.
ಆಮೇಲೆ ನಾವು ಮೀಟ್ ಮಾಡೋಕೆ ಕರ್ಕೋಂಗಿಲ್ಲ, ಮೊದಲು ಬಸಪ್ಪನ ಹತ್ರ ಪಾದ ಕೇಳಬೇಕು.
ಬಸಪ್ಪನ ಹತ್ರ ಪಾದ ಕೇಳಬೇಕು, ಬಸಪ್ಪ ಒಪ್ಪಿಗೆ ಕೊಟ್ಟರೆ ನಾವು ಕರ್ಕೊಂಡು ಹೋಗ್ಬೋದು.
ಬಸಪ್ಪ ಪಾದ ಕೊಟ್ಟರು ಅಂತಂದರೆ ಒಪ್ಪಿಗೆ ಕೊಟ್ಟರೆ ನಾವು ಡೇಟ್ ಮಾಡ್ಕೊಡ್ತೀವಿ, ಆಮೇಲೆ ಕಳಿಸ್ಕೊಡ್ತೀವಿ.
ಹ್ಞೂ ಕಳ್ಸ್ಕೊಳೋ. ವರ್ತೂರ್ ಸಂತೋಷ್ ಅವರು ಬರ್ತಾ ಇರ್ತಾರೆ, ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾರಾ?
ವರ್ತೂರ್ ಸಂತೋಷ್ ಅವ್ರಿಗೂ ಈ ಕ್ಷೇತ್ರಕ್ಕೂ ತುಂಬ ತುಂಬ ಒಂದು ಸಂಬಂಧ.
ಹ್ಞೂ ಹ್ಞೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ದೇವಿ ದರ್ಶನಕ್ಕೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹ್ಞೂ
ಕಳೆದ ವರ್ಷ ಬೆಂಗಳೂರು ರೇಸ್ ಮಾಡಿದಾಗೂ ಇಲ್ಲೇ ಡೇಟ್ ಹಾಕಿಸ್ಕೊ ಹೋಗಿದ್ರು.
ಇಲ್ಲೇ ಈ ಕ್ಷೇತ್ರಕ್ಕೆ ಬಂದು ಮಾಡಿಸ್ಕೊಂಡು ಹೋಗಿದ್ದೀನಿ.
ಈ ಕ್ಷೇತ್ರಕ್ಕೆ ಬಂದು ಡೇಟ್ ಹಾಕಿಸ್ಕೊ ಹೋಗಿದ್ರು.
ಹ್ಞೂ
ಆವಾಗಲೂ 4 ಬಸಪ್ಪಂಗೆ ಕರೆಸಿದ್ರು.
ಹ್ಞೂ
4 ಬಸಪ್ಪಂಗೆ ಕರೆಸಿದಾಗ
ಇದನ್ನು ಇಲ್ಲೇ ಅಲ್ಲೇ ಉಳಿಸ್ಕೊಂಡಿದ್ರು.
ತುಂಬ ಮಳೆ ಬಂತು, ಹೆವಿ ಮಳೆ, ಗಾಡಿ ಓಡಾಡೋಕ್ಕಾಗಲ್ಲ.
ಹ್ಞೂ
ಹಿಂದಿನ ದಿನ ಚೆಂದಾಗಿ ಮಳೆ ಜಡಿತು.
ಹ್ಞೂ
ಬೆಳಿಗ್ಗೆ ನಾವು ಹೋದಾಗ್ಲೂ ಜಿಡಿ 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 ನಿಂತಾಯಿತು ಮಳೆ.
ಮಳೆ.
ಹೋಗಿ ಬಸಪ್ಪ ಇಳೀತು, ಆ ಮಳೆ ಅದೆಲ್ಲಿ ಮಾಯ ಆಯ್ತೋ ಗೊತ್ತಿಲ್ಲ. 4 ದಿನ ಮಳೆ ಹೋಗಲಿಲ್ಲ.
ಹೌದಾ?
ಒಂದು ಸಣ್ಣ ಅಹಿತಕರ ಘಟನೆ ಇಲ್ಲ, ಏನೂ ಇಲ್ಲ, ಅದ್ದೂರಿಯಾಗಿ ನಡೀತು.
ಹ್ಞೂ ನೋಡಿ, ಪ್ಲ್ಯಾನ್ ಇರೋದೇ ಹಿಂಗೆ.
ಈ
ಈಗ ಏನು ಕಾಣ್ತಿದೆ ನಿಮಗೆ, ಈ ಥರನೇ ಪ್ಲ್ಯಾನ್ ಇರೋದು.
ಆ ಮೇಲ್ಗಡೆ ಬಿಲ್ಡಿಂಗ್ ತೋರಿಸಿದ್ನಲ್ಲ ನಿಮಗೆ, ಆ ಬಿಲ್ಡಿಂಗು ಇದೇ ಥರ ಮಾಡಿ ಮೇಲೆ ಬಂಡೆಗಳ ರೂಪದಲ್ಲಿ ಮಾಡಿ ಆ ಬಂಡೆಗಳ ಮಧ್ಯದಲ್ಲಿ ನೀರು ಬಂದು ಕೆಳಗಡೆ ಬೀಳೋ ಥರ ಇವರು ಪ್ಲಾನ್ ಇಕ್ಕಿರೋದು. ಸೇಮ್ ಇದೊಂದು ಮಾಡಲು. ವರ್ತೂರ್ ಸಂತೋಷ್ ಅವರ ಮನೆಯಲ್ಲಿ ಬೆಳೆದಂತಹ ಹಳ್ಳಿಕಾರ್ ಕರು ಇವಾಗ ಗೌಡಗೆರೆ ಕ್ಷೇತ್ರದಲ್ಲಿ ಅತಿಯಾದ ಪವಾಡ ಮಾಡ್ತಾಯಿದೆ, ಮೆರಿತಾ ಇದೆ. ಸೊ ಸಂತೋಷ್ ಅವರು ಕೂಡ ಬಂದು ಈ ಕ್ಷೇತ್ರಕ್ಕೆ ಬಸವಪ್ಪನ ಪಾದ ಕೇಳಿಕೊಂಡೆ ಯಾವುದೇ ಕೆಲಸ ಮಾಡೋದು ಅಂತ ಕೂಡ ಆ ಸ್ವಾಮೀಜಿ ಹೇಳ್ತಾಯಿದ್ರು. ಬಿಗ್ ಬಾಸ್ಗೆ ಹೋದಾಗಲೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಬಸವಪ್ಪನ ಪಾದ ಕೇಳೇ ಬಿಗ್ ಬಾಸ್ಗೆ ಹೋಗಿದ್ರಂತೆ. ಮತ್ತು ಹಳ್ಳಿಕಾರ್ ರೇಸ್ ಮಾಡಿದ್ರಲ್ಲ, ಬೆಂಗಳೂರು ರೇಸ್ ಮಾಡಿದಾಗಲೂ ಕೂಡ ಇಲ್ಲಿ ಬಂದು ಪಾದ ಕೇಳಿ ಡೇಟ್ ಹಾಕ್ಸ್ಕೊಂಡು ಹೋಗಿ ಬೆಂಗಳೂರು ರೇಸ್ ಮಾಡಿದ್ದು ಅಂತಲೂ ಕೂಡ ಹೇಳ್ತಿದ್ರು. ಇಲ್ಲಿ ಬಸವಪ್ಪನ ಮೇಲೆ ನೀರು ಹಾಕ್ಸ್ಕೊಂಡ್ರೆ ಯಾವುದೇ ಕಾಯಿಲೆಗಳಿದ್ದರೂ ಮತ್ತು ಯಾವುದೇ ಪರಿಹಾರ ಇದ್ದರೂ ಬೇಗ ಪರಿಹಾರ ಸಿಗುತ್ತಂತೆ. ಸೊ ಇಲ್ಲಿ ಕಲ್ಲು ರಾಮ ಸೇತುವೆ ಏನಿದೆ, ಸೇತುವೆ ಕಟ್ಟಬೇಕಾದ್ರೆ ನಿರ್ಮಿಸಿದಂತಹ ಕಲ್ಲು ಕೂಡ ಇಲ್ಲಿ ತಂದಿಕ್ಕಿದ್ದಾರೆ. ಅದೇನು ತೇಲುವಂತಹ ಕಲ್ಲನ್ನ ಇಲ್ಲಿ ಯಾವುದೇ ಚಾರ್ಜ್ಗಳಿರಲ್ಲ. ಈ ಕಲ್ಲನ್ನ ತೆಗೆದು ಅವ್ರ ತಲೆ ಮೇಲೆ ಇಟ್ಕೋಬೋದು. ಎಲ್ಲ ಭಕ್ತಾದಿಗಳು ಕೂಡ ಆ ಕಲ್ಲನ್ನ ತೆಗ್ದು ಅವ್ರ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಯಾವ್ದಾರ ಬೇಡಿಕೆ ಇಟ್ಕೊಂಡು ಆ ಕಲ್ಲನ್ನ ಇಟ್ಕೊಂಡ್ರೆ ಏನೋ ಪರಿಹಾರ ಸಿಗುತ್ತಂತೆ ಅಂತ ಕೂಡ ಹೇಳ್ತಿದ್ರು. ಸೊ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಆ ಗೌಡಗೆರೆ ಬಸವಪ್ಪ ಏನಿದೆ ಆ ಮಗುನ ಒಳ್ಳೆ ತಾಯಿ ಥರ ಮುದ್ದಿಸ್ತೈತೆ. ಒಂದು ಮಗುನ ತಾಯಿ ಹೇಗೆ ಮುದ್ದಿಸ್ತಾಳೆ ಅದೇ ರೀತಿ ಆ ಬಸವಪ್ಪನೂ ಕೂಡ ಮಗುನ ಮುದ್ದಾಡ್ತಿದೆ ನೋಡಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಈ ದೇವಾಲಯದ ಮತ್ತು ಈ ಗೌಡಗೆರೆ ಬಸವಪ್ಪನವರ ಪವಾಡ ಆಗಿತ್ತು. ಈ ವಿಡಿಯೋ ಹೆಂಗನ್ಸ್ತು ನಿಮಗೆ? ಬಸವಪ್ಪನ ಪವಾಡಗಳನ್ನ ನೋಡಿದ್ರಿ ಮತ್ತು ಅದನ್ನು ಏನಿದೆ ಎಲ್ಲ ವಿಚಾರಣೆಗಳನ್ನ ತಿಳ್ಕೊಂಡ್ರೆ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ನಿತಿ ಸಂಚಾರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.